ಹೆಂಗಳೆಯರ ಮನಸೂರೆಗೊಳಿಸೋ ಸ್ಟೈಲಿಶ್ ಬಟ್ಟೆಗಳು, ಪುರುಷರ ಬಗೆ ಬಗೆಯ ಸೂಪರ್ ಡ್ರೆಸ್ ಕಲೆಕ್ಷನ್, ಗೃಹೋಪಯೋಗಿ ವಸ್ತುಗಳ ಮೂಲಕ ಗ್ರಾಹಕರನ್ನ ಸೆಳೆಯುತ್ತಿರುವ uppinangady ಯ ಸಿಟಿ ಸೆಂಟರ್ ಕಲೆಕ್ಷನ್ನಲ್ಲಿ ಇದೀಗ ಚಪ್ಪಲ್ ಖರೀದಿ ಮೇಲೆ ತೂಫಾನ್ ಆಫರ್ ಸುನಾಮಿ ಸೇಲ್ ಆರಂಭಗೊಂಡಿದೆ. ತೂಫಾನ್ ಆಫರ್ ಸುನಾಮಿ ಸೇಲ್ ಎಸ್ uppinangady ಯ ಹಳೆ ಬಸ್ ನಿಲ್ದಾಣದ ಬಳಿ ಕಾರ್ಯಾಚರಿಸ್ತಾ ಇರುವ ಸಿಟಿ ಸೆಂಟರ್ ಕಲೆಕ್ಷನ್ನಲ್ಲಿ ಒಂದು ಜೊತೆ ಚಪ್ಪಲ್ ಖರೀದಿ ಮೇಲೆ ನಿಮ್ಮ ಹಳೆಯ ಚಪ್ಪಲ್ ಕೊಟ್ಟು ಮತ್ತೊಂದು ಜೊತೆ ಚಪ್ಪಲ್ ಉಚಿತವಾಗಿ ಪಡೆದುಕೊಳ್ಳುವ ವಿನೂತನ ಆಫರ್ ಜೊತೆ ಹಲವಾರು ಆಫರ್ಗಳ ಸುರಿಮಳೆಯೇ ಆರಂಭವಾಗಿದೆ. ಗಣ್ಯಾತಿ ಗಣ್ಯರ ಸಮಾಗಮದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ನಡೆದಿದೆ. Uppinangady ಚೇಂಬರ್ ಆಫ್ ಕಾಮರ್ಸ್ನ ಉಪಾಧ್ಯಕ್ಷ ಶಬ್ಬೀರ್ ಕೆಂಪಿ ತೂಫಾನ್ ಆಫರ್ ಸುನಾಮಿ ಸೇಲ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿ, ವ್ಯವಹಾರದಲ್ಲಿ ಚತುರತೆಯನ್ನ ಹೊಂದಿರುವ ಮಳಿಗೆಯ ಮಾಲಕ ರಫೀಕ್ ಓರ್ವ ಸ್ನೇಹಜೀವಿ ಹಾಗೂ ಎಲ್ಲರನ್ನ ಆತ್ಮೀಯವಾಗಿ ಬರಮಾಡಿಕೊಳ್ಳುವ ವ್ಯಕ್ತಿತ್ವವುಳ್ಳವರು. uppinangady ಯಲ್ಲಿ ಮಳಿಗೆಯನ್ನ ಹುಟ್ಟುಹಾಕಿ ಎಲ್ಲರಿಗೂ ಚಿರಪರಿಚಿತರಾಗುವ ಮೂಲಕ ವ್ಯವಹಾರ ಕ್ಷೇತ್ರದಲ್ಲಿ ಹೊಸ ಭಾಷ್ಯವನ್ನ ಬರೆದಿದ್ದಾರೆ. ಇದೀಗ ನೂತನ ಯೋಜನೆಯೊಂದಿಗೆ ಗ್ರಾಹಕರಿಗೆ ಮಹತ್ತರ ಪ್ರಯೋಜನವನ್ನ ಉಣಬಡಿಸಿದ್ದು, ಗ್ರಾಹಕರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ಹೇಳಿ ಶುಭ ಹಾರೈಸಿದರು.
Uppinangady ಯ ಹೆಸರಾಂತ ಮಳಿಗೆ ಸಿಟಿ ಸೆಂಟರ್ ಗ್ರಾಹಕರಿಗೆ ಕೈಗೆಟಕುವ ರೀತಿಯಲ್ಲಿ ತೂಫಾನ್ ಸೇಲ್ ಸುನಾಮಿ ಆಫರ್ ಅಂತ ಇಟ್ಟಿದ್ದಾರೆ. ಇದನ್ನು ಎಲ್ಲ ಗ್ರಾಹಕರು ಸದುಪಯೋಗಪಡಿಸಿಕೊಳ್ಳಿ.
ಎಂದು ಈ ಅನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಿಗೂ ವಿನಂತಿ.
ಇನ್ನು ಸಂಸ್ಥೆಯ ಮಾಲೀಕರಾದ ರಫೀಕ್ ಎಂಜಿ ಮಾತನಾಡಿ, ಮಳಿಗೆಯು ಆರಂಭವಾಗಿ ಮೂರು ವರ್ಷಗಳಾಗಿದ್ದು, ಒಂದು ಜೊತೆ ಚಪ್ಪಲ್ ಖರೀದಿಯೊಂದಿಗೆ ನಿಮ್ಮ ಹಳೆಯ ಚಪ್ಪಲ್ ಕೊಟ್ಟು ಮತ್ತೊಂದು ಜೊತೆ ಚಪ್ಪಲ್ ಪಡೆಯುವ ಧ್ಯೇಯ ವಾಕ್ಯದೊಂದಿಗೆ ಈ ಸುನಾಮಿ ಸೇಲ್ ಆರಂಭಿಸಿದ್ದೇವೆ. ಅದರಂತೆ ನಮ್ಮಲ್ಲಿ ಮದುವೆಗೆ ಬೇಕಾದಂತಹ ಐಟಂಗಳು, ಎಲ್ಲಾ ತರಹದ ಲೇಡೀಸ್, ಜೆಂಟ್ಸ್, ಮಕ್ಕಳ ಡ್ರೆಸ್ ಮೇಲೆ ಶೇಕಡ ಐವತ್ತರ ತನಕ ಮೆಗಾ ಡಿಸ್ಕೌಂಟ್ ಇದೆ. ಗೃಹೋಪಯೋಗಿ ವಸ್ತುಗಳಲ್ಲಿ ಒಂದು ಖರೀದಿಗೆ ಮತ್ತೊಂದು ಉಚಿತ ಅನ್ನುವಂತೆ ನೀಡ್ತಾ ಇದ್ದೇವೆ. ಯಾವುದೇ ಡ್ರೆಸ್ ಆಗಲಿ, ಪಾದರಕ್ಷೆಯಾಗಲಿ, ಮೂರು ವರ್ಷಗಳಲ್ಲಿ ಅವು ಹಳೆಯದಾಗಿ ಅದರ ಫ್ಯಾಷನ್ ಚೇಂಜ್ ಆಗಿ ಬಿಡುತ್ತದೆ. ಆದ ಕಾರಣ ವಸ್ತುಗಳು ಹಾಳಾಗಬಾರದು, ಅದರ ಉಪಯೋಗವಾಗಲಿ, ಗ್ರಾಹಕರು ಈ ಮೂಲಕ ಪ್ರಯೋಜನ ಪಡೆದುಕೊಳ್ಳಿ ಎಂದು ತಿಳಿಸಿದ್ದಾರೆ.
ಸರಿಸುಮಾರು ಮೂರು ವರ್ಷದ ಹಿಂದೆ ಸಿಟಿ ಸೆಂಟರ್ ಕಲೆಕ್ಷನ್ uppinangady ಹಳೆ ಬಸ್ ನಿಲ್ದಾಣದ ಎದುರುಗಡೆ ಪ್ರಾರಂಭವಾಯಿತು. ಇಂದಿಗೆ ಮೂರು ವರ್ಷ ಕಳೆದು ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವಂಥ ಈ ಶುಭ ಸಂದರ್ಭದಲ್ಲಿ ನಾವು ಒಂದು ಸೇಲನ್ನು ನೀಡುವಂಥ ಒಂದು ಆಫರನ್ನು ಇಟ್ಟುಕೊಂಡಿದ್ದೇವೆ, ತೂಫಾನ್ ಆಫರ್ ಸುನಾಮಿ ಸೇಲ್. ಇದರ ಪ್ರತ್ಯೇಕತೆ ಏನೆಂದರೆ, ಚಪ್ಪಲ್ ಬಗ್ ವಿಭಾಗದ ಬಗ್ಗೆ ತಿಳಿಸುವುದಾದರೆ, ನಿಮ್ಮ ಯಾವುದೇ ಒಂದು ಹಳೆಯ ಚಪ್ಪಲನ್ನು ಕೊಟ್ಟು ಇನ್ನೊಂದು ಖರೀದಿ ಮಾಡುವಾಗ ನಿಮಗೆ ಒಂದು ಜೊತೆ ಚಪ್ಪಲನ್ನು ಉಚಿತವಾಗಿ, ಸಂಪೂರ್ಣ ಉಚಿತವಾಗಿ ನೀಡಲಾಗುತ್ತದೆ. ಅಂದರೆ ಒಂದು ಜೊತೆ ಚಪ್ಪಲ್ ಖರೀದಿಯೊಂದಿಗೆ ನಿಮ್ಮ ಹಳೆಯ ಚಪ್ಪಲನ್ನು ಕೊಟ್ಟು ಇನ್ನೊಂದು ಚಪ್ಪಲ್ ಉಚಿತವಾಗಿ ಪಡೆಯಿರಿ ಎಂಬ ಒಂದು ಧ್ಯೇಯ ವಾಕ್ಯದೊಂದಿಗೆ ಈ ಒಂದು ಸೇಲನ್ನು ನಾವು ಆರಂಭಿಸಿದ್ದೇವೆ. ಅದರಂತೆ ನಮ್ಮಲ್ಲಿ ಮೇಲ್ಗಡೆ ಮದುವೆಯ ಬೆ ಮದುವೆಗೆ ಬೇಕಾದಂಥ ಐಟಮ್ಗಳು, ಉಡುಗೊರೆ ವಸ್ತ್ರಗಳು, ಹಾಗೆ ಎಲ್ಲ ಟೈಪ್ನ ಲೇಡೀಸ್, ಜೆಂಟ್ಸ್, ಮಕ್ಕಳದ್ದು ಡ್ರೆಸ್ ಇದೆ. ಇದರಲ್ಲಿ ಕೂಡ thirty percent, forty percent, fifty percent ಒಂದಕ್ಕೊಂದು ಉಚಿತ ಈ ರೀತಿಯ ಆಫರನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಅದರಂತೆ ಮೂರನೇ ಫ್ಲೋರಲ್ಲಿ ಹೌಸ್ ಹೋಲ್ಡ್ ಐಟಮ್ ಇದೆ. ಇದು ಕೂಡ ಸಂಪೂರ್ಣವಾಗಿ ಒಂದು ಖರೀದಿಸಿದರೆ ಒಂದನ್ನು ಉಚಿತವಾಗಿ ನೀಡುವಂಥ ಒಂದು ಸುಂದರವಾದ ಆಫರನ್ನು ಇಟ್ಟುಕೊಂಡಿದ್ದೇವೆ. ಇದರ ಉದ್ದೇಶ ಏನಂತ ಹೇಳಿದರೆ, ಮೂರು ವರ್ಷ ಈಗ ನಮ್ಮ ಚಪ್ಪಲಾಗಲಿ ನಮ್ಮ ಡ್ರೆಸ್ ಆಗಲಿ ಒಂದು ವರ್ಷ ಆಗುವಾಗ ಅದು ಅದರ ಫ್ಯಾಷನ್ ಚೇಂಜ್ ಆಗ್ತದೆ. ಬೇರೆ ಯಾವುದೇ ಈಗ ನಾವು ದಿನಸಿ ಅಂಗಡಿಯಲ್ಲಿ ಯಾವಾಗಲೂ ಅಕ್ಕಿ ತೊಗೊಂಡೋಗಿ ಅದನ್ನೇ ಊಟ ಮಾಡುವಂಥದ್ದು, ಮೆಣಸು ಸಕ್ಕರೆ ಅದೇ ಇರ್ತದೆ, ಚೇಂಜ್ ಆಗೋದಿಲ್ಲ. ಆದರೆ ಡ್ರೆಸ್ ಮತ್ತು ಚಪ್ಪಲ್ ಒಂದು ವರ್ಷ ಎರಡು ವರ್ಷ ಕಳೆದ ತಕ್ಷಣ ಫ್ಯಾಷನ್ನೇ ಬೇರೆ ಬಂದುಬಿಡ್ತದೆ. ನಾವು ಒಂದು ಡಜನ್ ತಂದದ್ದು ಅದರಲ್ಲಿ ಒಂದು ಪ್ಯಾರ, ಎರಡು ಪ್ಯಾರ, ನಾಲ್ಕು ಪ್ಯಾರ ತನಕ ಉಳಿದಿರ್ತದೆ. ಅದು ಹಾಗೆ ಉಳಿದು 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 ಕ್ರಮೇಣ ಅದು ಹಾಳಾಗ್ತದೆ. ಆದ ಕಾರಣ ಅದು ಹಾಳಾಗಬಾರದು, ಆ ಟೈಮಲ್ಲಿ ಅದನ್ನು ಮುಗಿಸಬೇಕಂತ ಎಂಬ ಉದ್ದೇಶದಿಂದ ಈ ರೀತಿಯ ಒಂದು ಆಫರನ್ನು ಇಟ್ಟುಕೊಂಡು ಅದನ್ನು ಸಂಪೂರ್ಣವಾಗಿ ಖಾಲಿ ಮಾಡುವಂಥ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಅದರಂತೆ ಈ ಒಂದು ಆಫರ್ ಇದರ ಸದುಪಯೋಗವನ್ನು ನಮ್ಮ ಗ್ರ ಮಾನ್ಯ ಗ್ರಾಹಕರು ಪಡೆಯಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಮುಖ್ಯ ಅತಿಥಿ ನೆಕ್ಕಿಲಾಡಿ ಗ್ರಾಮ ಪಂಚಾಯತ್ನ ಸದಸ್ಯ ಹಾಗೂ ಪೃಥ್ವಿ ಶಾಪಿಂಗ್ ಮಾಲ್ನ ಶ್ರೀ ಫ್ಯಾನ್ಸಿ ಸೆಂಟರ್ನ ಮಾಲಕ ರಮೇಶ್ ಸುಭಾಷ್ ನಗರ ಮಾತನಾಡಿ, ಸಿಟಿ ಸೆಂಟರ್ ಅಂದ್ರೆ uppinangady ಹಾಗೂ ಇನ್ನಿತರ ಭಾಗದಲ್ಲಿ ಬಹಳ ಚಿರಪರಿಚಿತ ಎನಿಸಿಕೊಂಡಿದೆ. ಹಳೆಯ ಚಪ್ಪಲ್ ಕೊಟ್ಟು ಹೊಸ ಚಪ್ಪಲ್ ಪಡೆಯುವ ಒಂದು ವಿನೂತನ ವಿಶಿಷ್ಟ ಪ್ರಯೋಗವನ್ನ ಸಿಟಿ ಸೆಂಟರ್ ಗ್ರಾಹಕರಿಗೆ ಇದೇ ಮೊದಲ ಬಾರಿಗೆ ಪರಿಚಯಿಸ್ತಾ ಇದೆ. ಈ ಹೊಸತನದ ಪ್ರಯೋಗ ಯಶಸ್ವಿಯಾಗಲಿ ಹಾಗೂ ಈ ಯೋಜನೆಯು ಎಲ್ಲೆಡೆ ಪಸರಿಸಲಿ, ಇದರೊಂದಿಗೆ ಸೌಹಾರ್ದತೆ ಮೇಳೈಸಲಿ ಎಂದು ಶುಭ ಹಾರೈಸಿದರು.
ಇವತ್ತು ವಿಶೇಷತೆ ಏನಂತ ಹೇಳಿದರೆ, ಸಿಟಿ ಸೆಂಟರ್ ಅಂತ ಹೇಳಿದರೆ uppinangady ಅಥವಾ ಇತರ ಯಾವ ಭಾಗದಲ್ಲೂ ಕೇಳಿದರೂ ಚಿರ ಪರಿಚಿತವಾಗಿದೆ. ಆಗಿರುವಾಗ ಇದು ಮೊದಲನೇ ಬಾರಿಗೆ ಒಂದು ಪ್ರಯೋಗ ಅಂತ ಹೇಳ್ಬೋದು. ಹಳೆಯ ಚಪ್ಪಲನ್ನು ಕೊಟ್ಟು ಹೊಸ ಚಪ್ಪಲನ್ನು ಖರೀದಿ ಮಾಡುವಂಥದ್ದು ಇದು ಇತಿಹಾಸದಲ್ಲಿ ಫಸ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ಇಂಥ ಆಫರ್ಗಳು ಬರಲಿಲ್ಲ ಇಲ್ಲಿಯೂ. ಇದು uppinangady ಪ್ರಪ್ರಥಮ ಬಾರಿಗೆ ಬರ್ತಾ ಇದೆ. ಇದು ತುಂಬ ಸಂತೋಷವಾದಂಥ ಒಂದು ವಿಚಾರ ಅಂತ ಹೇಳಲಿಕ್ಕೆ ನಾನು ಬಯಸುತ್ತಾ, ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿದಂಥ ಸಬೀರ್ ಕೆಂಪಿಯವರೇ ಹಾಗೂ ಸಿಟಿ ಸೆಂಟರ್ನ ಮಾಲಕರಾದಂಥ ರಫೀಕ್ ಅವರೇ, ಇದು ಇನ್ನೂ ಒಳ್ಳೆ ಒಳ್ಳೆಯ ರೀತಿಯಲ್ಲಿ ಇದು ಇನ್ನೂ ಆವಿಷ್ಕಾರಗಳನ್ನಾಗಲಿ ಒಳ್ಳೊಳ್ಳೆ ಆಫರ್ಗಳಿದೆ. ಇದು uppinangadyಗೆಲ್ಲ ಬಾಕಿ ಎಲ್ಲ ಕಡೆಗೂ ಸಹ ಫಸಿಲಿಸಲಿ ಒಳ್ಳೆಯ ರೀತಿಯಲ್ಲಿ ಇದು ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಸೌಹಾರ್ದತೆ ಆಗಿ ಎಲ್ಲರೂ ಬಂದು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಯಾಕೆಂತ ಹೇಳಿದರೆ ಇಂಥ ಆಫರ್ಗಳೆಲ್ಲ ಬರೋದು ಭಾರಿ ಅಪರೂಪವಾಗಿರ್ತದೆ. ಹಾಗಿರುವಾಗ ನನ್ನೊಂದು ನನಗೆ ಒಂದು ಅವಕಾಶ ಕೊಟ್ಟಿದ್ದೀರಿ, ಇದಕ್ಕೆ ಧನ್ಯವಾದ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇನ್ನು ಈ ಸಂದರ್ಭದಲ್ಲಿ ಮಳಿಗೆಯಲ್ಲಿನ ಸಿದ್ಧ ಉಡುಪುಗಳ ಮಳಿಗೆಯ ಪಾಲುದಾರರಾದ ನವಾಜ್ ಎಲೈಟ್ ಹಾಗೂ ಮಕ್ಸೂದ್ ಎಲೈಟ್, ಮಾಲಕ ರಫೀಕ್ ಎಂಜಿ ಅವರ ಸಹೋದರ ಎಂಜಿ ಮಜೀದ್, ಸಿಬ್ಬಂದಿಗಳಾದ ಮಕ್ಸೂದ್ ಎಂಕೆ, ಕಲಂದರ್, ರಫೀಕ್, ಶಮೀರ್, ತೌಫಿಕ್, ಬುಷೈರ್, ಸಫ್ವಾನ್, ಫಯಾಜ್, ಹೈದರ್ ಉಪಸ್ಥಿತರಿದ್ದರು. ರೆಡಿಮೇಡ್ ಗಾರ್ಮೆಂಟ್ಸ್, ಸಾರಿ, ಮಕ್ಕಳ ಡ್ರೆಸ್, ಲೇಡೀಸ್ ಜೆಂಟ್ಸ್ ಡ್ರೆಸ್ ಮುಂತಾದ ಸಿದ್ಧ ಉಡುಪುಗಳು, ಗೃಹೋಪಯೋಗಿ ಉತ್ಪನ್ನಗಳ ಖರೀದಿಗೆ ಮೆಗಾ ಡಿಸ್ಕೌಂಟ್ ನೀಡಲಾಗಿದೆ. ನೀವು ಹಿಂದೆಂದೂ ಕಂಡಿರದ ವಿನೂತನ ಡಿಸ್ಕೌಂಟ್ ಜೊತೆಗೆ ಉಚಿತವಾಗಿ ಚಪ್ಪಲ್ ಖರೀದಿಸುವ ಅವಕಾಶವೂ ನಿಮಗಿದೆ. ಹಾಗಾದ್ರೆ ಇನ್ಯಾಕೆ ತಡ? ಇಂದೇ ಸಿಟಿ ಸೆಂಟರ್ ಕಲೆಕ್ಷನ್ನ ತೂಫಾನ್ ಆಫರ್ ಸುನಾಮಿ ಸೇಲ್ಗೆ ಭೇಟಿ ಕೊಟ್ಟು ನಿಮ್ಮಿಷ್ಟದ ವಸ್ತುಗಳನ್ನ ಖರೀದಿಸಿ ಆನಂದಿಸಿ. ಸಂತೋಷ್ ಮೋರಸ್, suddi news, Uppinangady.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.